ಓಂ ಶಾಂತಿ ಮುರುಳಿಯ ದಿನಾಂಕವಾಗಿದೆ ಒಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾತಃ ಮುರುಳಿ ಬಾಪ್ತಾದ ಮಧುಬನ ತಂದೆ ತಿಳಿಸುತ್ತಾರೆ ಮಧುರ ಮಕ್ಕಳೇ ತಾವೆಲ್ಲರೂ ಪರಸ್ಪರ ಆತ್ಮಿಕ ಸಹೋದರ ಸಹೋದರರಾಗಿದ್ದೀರಿ ನಿಮ್ಮಲ್ಲಿ ಆತ್ಮಿಕ ಪ್ರೀತಿ ಇರಬೇಕು ಆತ್ಮನ ಪ್ರೀತಿ ಆತ್ಮನೊಂದಿಗೆ ಇರಲಿ ಶರೀರದ ಜೊತೆಗೆ ಅಲ್ಲ ಪ್ರಶ್ನೆ ತಂದೆ ತಮ್ಮ ಮನೆಯ ಯಾವ ಅದ್ಭುತವಾದ ಮಾತನ್ನು ತಿಳಿಸುತ್ತಾರೆ ಉತ್ತರ ನನ್ನ ಮನೆಗೆ ಬರುವ ಆತ್ಮರು ತಮ್ಮ ತಮ್ಮ ವಿಭಾಗದಲ್ಲಿ ತಮ್ಮ ನಂಬರ್ನಲ್ಲಿ ಸ್ಥಿತರಾಗುತ್ತಾರೆ ಅವರು ಎಂದಿಗೂ ಸ್ಥಾನವನ್ನು ಬಿಟ್ಟು ಅಲುಗಾಡುವುದಿಲ್ಲ ಅಲ್ಲಿ ಎಲ್ಲ ಧರ್ಮದ ಆತ್ಮರು ನನ್ನ ಸಮೀಪದಲ್ಲಿ ಇರುತ್ತಾರೆ ಅಲ್ಲಿಂದ ನಂಬರ್ವಾರಾಗಿ ತಮ್ಮ ತಮ್ಮ ಸಮಯದಲ್ಲಿ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ ಈ ಅದ್ಭುತವಾದ ಜ್ಞಾನವು ನಿಮಗೆ ಇದೇ ಸಮಯದಲ್ಲಿ ಕಲ್ಪದಲ್ಲಿ ಒಂದೇ ಸಾರಿ ಸಿಗುತ್ತದೆ ಈ ಜ್ಞಾನವನ್ನು ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ ಓಂ ಶಾಂತಿ ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ ಮಕ್ಕಳಿಗೆ ಗೊತ್ತಿದೆ ತಂದೆಯು ನಾವು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ಹಾಗೂ ತಂದೆಯು ತಮ್ಮನ್ನ ಆತ್ಮಗಳ ತಂದೆ ಎಂದು ತಿಳಿಯುತ್ತಾರೆ ಮತ್ಯಾರೂ ಎಂದಿಗೂ ತಿಳಿಸುವುದಿಲ್ಲ ಇದನ್ನು ತಂದೆಯೇ ಆತ್ಮಗಳಿಗೆ ತಿಳಿಸುತ್ತಾರೆ ಈ ಜ್ಞಾನದ ಪ್ರಾಲಬ್ಧವನ್ನು ನೀವು ಹೊಸ ಪ್ರಪಂಚಕ್ಕೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತೆಗೆದುಕೊಂಡು ಹೋಗುವವರಿದ್ದೀರಿ ಈ ಪ್ರಪಂಚವು ಈಗ ಪರಿವರ್ತನೆ ಆಗುತ್ತದೆ ಪರಿವರ್ತನೆ ಮಾಡುವವರು ತಂದೆಯೇ ಆಗಿದ್ದಾರೆ ಎಂಬ ನೆನಪು ಸಹ ಎಲ್ಲರಿಗೂ ಇರುವುದಿಲ್ಲ ಇಲ್ಲಂತೂ ಸನ್ಮುಖದಲ್ಲಿ ಕುಳಿತಿದ್ದೀರಿ ಮತ್ತು ಮನೆಗೆ ಹೋದ ನಂತರ ಇಡೀ ದಿನ ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿಯೇ ಬುದ್ಧಿ ತೊಡಗಿಬಿಡುತ್ತದೆ ತಂದೆಯ ಶ್ರೀಮತವಾಗಿದೆ ಮಕ್ಕಳೇ ಎಲ್ಲಿಯೇ ಇದ್ದರೂ ನೀವು ನನ್ನನ್ನು ನೆನಪು ಮಾಡಿರಿ ಹೇಗೆ ಕನ್ಯೆಗೆ ತನಗೆ ಯಾವ ಪತಿ ಸಿಗುತ್ತಾರೆ ಎನ್ನುವುದು ತಿಳಿದಿರುವುದಿಲ್ಲ ಭಾವಚಿತ್ರ ನೋಡಿದ ನಂತರ ಅವರ ನೆನಪೇ ಇರುತ್ತದೆ ಎಲ್ಲಿದ್ದರೂ ಒಬ್ಬರನ್ನೊಬ್ಬರು ನೆನಪು ಮಾಡುತ್ತಾರೆ ಇದು ದೈಹಿಕ ಪ್ರೀತಿ ಆಗಿದೆ ಆದರೆ ಇಲ್ಲಿ ಆತ್ಮಿಕ ಪ್ರೀತಿ ಇದೆ ಆತ್ಮಿಕ ಪ್ರೀತಿಯು ಯಾರ ಜೊತೆ ಇದೆ ಆತ್ಮಿಕ ತಂದೆಯ ಜೊತೆಗಿದೆ ಆತ್ಮಿಕ ಮಕ್ಕಳು ಮತ್ತು ಆತ್ಮಿಕ ಮಕ್ಕಳಲ್ಲಿಯೂ ಪರಸ್ಪರ ಸಹೋದರತ್ವದ ಪ್ರೀತಿ ಇದೆ ನೀವು ಮಕ್ಕಳಲ್ಲಿಯೂ ಸಹ ಬಹಳ ಪ್ರೀತಿ ಇರಬೇಕು ಅಂದರೆ ಆತ್ಮಗಳ ಜೊತೆ ಆತ್ಮಗಳ ಪ್ರೀತಿಯು ಇರಬೇಕು ನೀವು ಮಕ್ಕಳಿಗೆ ಈ ಶಿಕ್ಷಣ ಈಗ ಸಿಗುತ್ತದೆ ಆದರೆ ಪ್ರಪಂಚದ ಮನುಷ್ಯರಿಗೆ ಏನೂ ತಿಳಿದಿಲ್ಲ ತಾವೆಲ್ಲರೂ ಸಹೋದರ ಸಹೋದರರಾಗಿದ್ದೀರಿ ಅಂದಮೇಲೆ ಪರಸ್ಪರ ಅವಶ್ಯವಾಗಿ ಪ್ರೀತಿಯಿಂದ ಇರಬೇಕು ಏಕೆಂದರೆ ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ ಅಲ್ಲವೇ ಇದಕ್ಕಾಗಿ ಆತ್ಮಿಕ ಪ್ರೀತಿ ಎಂದು ಹೇಳಲಾಗುತ್ತದೆ ನಾಟಕದ ಅನುಸಾರ ಕೇವಲ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ತಂದೆಯು ಬಂದು ಸನ್ಮುಖದಲ್ಲಿ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ತಂದೆ ಇಲ್ಲಿಗೆ ಬಂದಿದ್ದಾರೆ ಎಂದು ಮಕ್ಕಳು ಸಹ ತಿಳಿದುಕೊಂಡಿದ್ದೀರಿ ನಾವು ಮಕ್ಕಳನ್ನು ಪವಿತ್ರ ಹೂವುಗಳನ್ನಾಗಿ ಮಾಡಿ ಪತ್ತಿತರಿಂದ ಪಾವನ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ಅಂದರೆ ಕೈ ಹಿಡಿದು ಕರೆದುಕೊಂಡು ಹೋಗುತ್ತಾರೆ ಎಂದಲ್ಲ ಎಲ್ಲ ಆತ್ಮಗಳು ಹಕ್ಕಿಗಳು ಹಾರಿ ಹೋಗುವ ಹಾಗೆ ಹಾರಿ ಹೋಗುತ್ತಾರೆ ಹೇಗೆ ಸ್ಥೂಲ ಮಾರ್ಗದರ್ಶಕರು ಇರುತ್ತಾರೆ ಮತ್ತು ಅವರ ಜೊತೆ ಇನ್ನೂ ಕೆಲವರು ಇರುತ್ತಾರೆ ಮುಂದೆ ಕುಳಿತಿರುತ್ತಾರೆ ಅವುಗಳಿಗೆ ಮಾರ್ಗದರ್ಶಕನಿರುತ್ತದೆ ಅದರ ಜೊತೆ ಮುಂದಿನ ಭಾಗದಲ್ಲಿ ಇನ್ನೂ ಹಲವು ಮಾರ್ಗದರ್ಶಕ ಹಕ್ಕಿಗಳು ಇರುತ್ತವೆ ಪೂರ್ಣ ಸಮೂಹವು ಒಟ್ಟಿಗೆ ಹೋಗುವಾಗ ಬಹಳ ಶಬ್ದವಾಗುತ್ತದೆ ಸೂರ್ಯನ ಬೆಳಕನ್ನು ಮುಚ್ಚಿಬಿಡುತ್ತದೆ ಅಷ್ಟು ದೊಡ್ಡ ಗುಂಪು ಇರುತ್ತದೆ ನೀವು ಆತ್ಮಗಳ ಸಮೂಹ ಎಣಿಕೆ ಇಲ್ಲದಷ್ಟು ದೊಡ್ಡದಾಗಿದೆ ಎಂದೂ ಎಣಿಕೆ ಮಾಡಲು ಸಾಧ್ಯವಾಗುವುದಿಲ್ಲ ಇಲ್ಲಿ ಮನುಷ್ಯರನ್ನು ಎಣಿಸಲು ಸಾಧ್ಯವಿಲ್ಲ ಜನಗಣತಿ ಮಾಡುತ್ತಾರೆ ಆದರೆ ಕರಾರುವಕ್ಕಾಗಿ ಎಣಿಕೆ ಮಾಡಲು ಸಾಧ್ಯವಿಲ್ಲ ಎಷ್ಟೊಂದು ಆತ್ಮಗಳಿದ್ದಾರೆ ಎಂದೂ ಇದರ ಎಣಿಕೆ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಸತ್ಯಯುಗದಲ್ಲಿ ಎಷ್ಟು ಮನುಷ್ಯರಿದ್ದರು ಎಂದು ಅಂದಾಜು ಮಾಡಲಾಗುತ್ತದೆ ಏಕೆಂದರೆ ಕೇವಲ ಭಾರತವೇ ಉಳಿಯುತ್ತದೆ ನಿಮ್ಮ ಬುದ್ಧಿಯಲ್ಲಿದೆ ನಾವು ವಿಶ್ವದ ಮಾಲೀಕರಾಗುತ್ತಿದ್ದೇವೆ ಆತ್ಮಗಳು ಶರೀರದಲ್ಲಿ ಇದ್ದಾಗ ಜೀವಾತ್ಮವಾಗಿರುತ್ತದೆ ಎಂದರೆ ಎರಡೂ ಒಟ್ಟಿಗೆ ಸುಖದ ಅಥವಾ ದುಃಖದ ಭೋಗವನ್ನು ಭೋಗಿಸುತ್ತದೆ ಇದನ್ನು ಆತ್ಮವೇ ಪರಮಾತ್ಮ ಅದು ಎಂದಿಗೂ ದುಃಖವನ್ನು ಅನುಭವಿಸುವುದಿಲ್ಲ ನಿರ್ಲೇಪವಾಗಿದೆ ಎಂದು ಅನೇಕರು ತಿಳಿಯುತ್ತಾರೆ ಇನ್ನು ಕೆಲವರು ನಾವು ನಮ್ಮನ್ನು ಅಂತೂ ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುತ್ತೇವೆ ಆದರೆ ತಂದೆಯನ್ನು ಎಲ್ಲಿ ನೆನಪು ಮಾಡುವುದು ಎಂದು ಕೇಳುತ್ತಾರೆ ಈ ಮಾತಿನಲ್ಲಿಯೂ ಸಹ ಅನೇಕರು ತಬ್ಬಿಬಾಗುತ್ತಾರೆ ತಂದೆಯು ಪರಮಧಾಮ ನಿವಾಸಿಯಾಗಿದ್ದಾರೆ ಎಂದು ನಿಮಗೆ ತಿಳಿದಿದೆ ತಂದೆಯು ತಮ್ಮ ಪರಿಚಯ ಕೊಟ್ಟಿದ್ದಾರೆ ಎಲ್ಲಿಯೇ ನಡೆದಾಡುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿರಿ ತಂದೆ ಪರಮಧಾಮದಲ್ಲಿ ಇರುತ್ತಾರೆ ನೀವು ಆತ್ಮರು ಸಹ ಅಲ್ಲಿನ ನಿವಾಸಿಗಳಾಗಿದ್ದೀರಿ ನಂತರ ಇಲ್ಲಿ ಪಾತ್ರ ಮಾಡಲು ಬರುತ್ತೀರಿ ಈ ಜ್ಞಾನವೂ ಸಹ ಈಗಲೇ ಸಿಕ್ಕಿದೆ ನೀವು ದೇವತೆಗಳಾಗಿರುವಾಗ ಇಂತಿಂತಹ ಧರ್ಮದ ಆತ್ಮಗಳು ಮೇಲಿದ್ದಾರೆ ಎನ್ನುವುದು ನೆನಪಿರುವುದಿಲ್ಲ ಮೇಲಿನಿಂದ ಬಂದು ಹೇಗೆ ಶರೀರವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತೇವೆ ಎಂಬ ಚಿಂತನೆಯೂ ನಡೆಯುವುದಿಲ್ಲ ತಂದೆಯು ಪರಮಧಾಮದಲ್ಲಿರುತ್ತಾರೆ ಈ ಶರೀರದಲ್ಲಿ ಬಂದು ಪ್ರವೇಶ ಆಗುತ್ತಾರೆ ಎನ್ನುವುದು ಸಹ ಮೊದಲು ತಿಳಿದಿರಲಿಲ್ಲ ಈಗ ಅವರು ತಾವು ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ ಎಂದು ತಮ್ಮ ವಿಳಾಸ ತಿಳಿಸುತ್ತಾರೆ ನೀವು ಶಿವಬಾಬಾ ಕೇರ್ ಆಫ್ ಪರಮಧಾಮ ಎಂದು ಬರೆದರೆ ಪರಮಧಾಮಕ್ಕಂತೂ ಪತ್ರ ಹೋಗಲು ಸಾಧ್ಯವಿಲ್ಲ ಆದ್ದರಿಂದ ಶಿವಬಾಬಾ ಕೇರ್ ಆಫ್ ಬ್ರಹ್ಮ ಎಂದು ಬರೆಯುತ್ತೀರಿ ಮತ್ತು ಇಲ್ಲಿಯ ವಿಳಾಸ ಬರೆಯುತ್ತೀರಿ ಏಕೆಂದರೆ ತಂದೆ ಇಲ್ಲಿಯೇ ಬಂದಿದ್ದಾರೆ ಎಂದು ನಿಮಗೆ ಗೊತ್ತಿದೆ ಈ ರಥದಲ್ಲಿ ಪ್ರವೇಶ ಮಾಡುತ್ತಾರೆ ಹಾಗೆ ನೋಡಿದರೆ ಆತ್ಮರು ಸಹ ಪರಮಧಾಮ ನಿವಾಸಿಗಳು ನೀವು ಸಹೋದರ ಸಹೋದರರಾಗಿದ್ದೀರಿ ಸದಾ ಇದನ್ನೇ ತಿಳಿಯಿರಿ ಇವರು ಆತ್ಮ ಆಗಿದ್ದಾರೆ ಇವರ ಹೆಸರು ಇಂತಹದು ಆತ್ಮವನ್ನು ಇಲ್ಲಿಯೇ ನೋಡುತ್ತೀರಿ ಆದರೆ ಮನುಷ್ಯರು ದೇಹದ ಅಭಿಮಾನದಲ್ಲಿ ಬಂದು ಬಿಡುತ್ತಾರೆ ತಂದೆಯು ಆತ್ಮಾಭಿಮಾನಿಯನ್ನಾಗಿ ಮಾಡುತ್ತಾರೆ ತಿಳಿಸುತ್ತಾರೆ ನೀವು ನಿಮ್ಮನ್ನು ಆತ್ಮ ಎಂದು ತಿಳಿಯಿರಿ ಹಾಗೂ ನನ್ನನ್ನು ನೆನಪು ಮಾಡಿ ಈ ಸಮಯದಲ್ಲಿ ತಂದೆ ತಿಳಿಸುತ್ತಾರೆ ನಾನು ಇಲ್ಲಿಗೆ ಬಂದಿದ್ದೇನೆ ಮತ್ತು ಮಕ್ಕಳಿಗೆ ಜ್ಞಾನವನ್ನು ಕೊಡುತ್ತೇನೆ ಹಳೆಯ ಕರ್ಮ ಇಂದ್ರಿಯಗಳನ್ನು ತೆಗೆದುಕೊಂಡಿದ್ದೇನೆ ಅದರಲ್ಲಿಯೂ ಮುಖ ಮುಖ್ಯವಾಗಿದೆ ಮುಖ ಅಂದರೆ ಬಾಯಿ ಮುಖ್ಯವಾಗಿದೆ ನಯನಗಳು ಇವೆ ಆದರೆ ಜ್ಞಾನಾಮೃತವು ಬಾಯಿಂದಲೇ ನೀಡಲಾಗುತ್ತದೆ ಗೋಮುಖವೆಂದು ಹೇಳುತ್ತಾರಲ್ಲವೇ ಅರ್ಥಾತ್ ಇದು ತಾಯಿಯ ಮುಖವಾಗಿದೆ ದೊಡ್ಡ ತಾಯಿಯ ಮುಖದ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಳ್ಳುತ್ತಾರೆ ಯಾರು ಶಿವ ತಂದೆ ಅವರು ಇಲ್ಲಿಯೇ ಇದ್ದಾರಲ್ಲವೇ ಈ ಜ್ಞಾನವೆಲ್ಲವೂ ಬುದ್ಧಿಯಲ್ಲಿರಬೇಕು ನಾನು ನಿಮ್ಮನ್ನ ಪ್ರಜಾಪಿತ ಬ್ರಹ್ಮನ ಮೂಲಕ ದತ್ತು ಮಾಡಿಕೊಳ್ಳುತ್ತೇನೆ ಅಂದಮೇಲೆ ಇವರು ತಾಯಿಯೂ ಆಗಿದ್ದಾರೆ ನೀವು ಮಾತಾಪಿತ ನಾವು ನಿಮ್ಮ ಬಾಲಕರು ಎನ್ನುವ ಗಾಯನ ಇದೆ ಅಂದಾಗ ಅವರು ಎಲ್ಲ ಆತ್ಮಗಳ ತಂದೆ ಆಗಿದ್ದಾರೆ ಅವರಿಗೆ ಅಂದರೆ ಶಿವ ತಂದೆಗೆ ತಾಯಿ ಎಂದು ಹೇಳುವುದಿಲ್ಲ ಅವರು ತಂದೆ ಆಗಿದ್ದಾರೆ ತಂದೆಯಿಂದ ಆಸ್ತಿ ಸಿಗುತ್ತದೆ ಮತ್ತು ತಾಯಿಯೂ ಬೇಕು ಅವರು ಇಲ್ಲಿಗೆ ಬರುತ್ತಾರೆ ಈಗ ನಿಮಗೆ ಸ್ಪಷ್ಟವಾಗಿದೆ ತಂದೆ ಪರಮಧಾಮದಲ್ಲಿರುತ್ತಾರೆ ನಾವು ಆತ್ಮಗಳು ಸಹ ಅಲ್ಲಿಯೇ ಇರುತ್ತೇವೆ ನಂತರ ಪಾತ್ರವನ್ನು ಅಭಿನಯಿಸಲು ಇಲ್ಲಿಗೆ ಬರುತ್ತೇವೆ ಈಗ ನಿಮಗೆ ಸ್ಪಷ್ಟವಾಗಿದೆ ತಂದೆ ಪರಮಧಾಮದಲ್ಲಿ ಇರುತ್ತಾರೆ ನಾವು ಆತ್ಮಗಳು ಅಲ್ಲಿರುತ್ತೇವೆ ಪ್ರಪಂಚದವರಿಗೆ ಈ ಮಾತುಗಳ ಬಗ್ಗೆ ಏನೂ ತಿಳಿದಿಲ್ಲ ಅವರು ಕಲ್ಲು ಮುಳ್ಳು ಎಲ್ಲದರಲ್ಲಿಯೂ ಪರಮಾತ್ಮನಿದ್ದಾರೆ ಎಂದು ಹೇಳುತ್ತಾರೆ ಈ ರೀತಿ ಇದ್ದಿದ್ದರೆ ಲೆಕ್ಕವಿಲ್ಲದಷ್ಟು ಪರಮಾತ್ಮ ಆಗಿಬಿಡುತ್ತಿದ್ದರು ಇದಕ್ಕೆ ಘೋರ ಅಂಧಕಾರವೆಂದು ಹೇಳಲಾಗುತ್ತದೆ ಗಾಯನವೂ ಇದೆ ಜ್ಞಾನ ಸೂರ್ಯನ ಪ್ರಕಟ ಆದಾಗ ಅಜ್ಞಾನದ ಅಂಧಕಾರ ವಿನಾಶವಾಯಿತು ಎಂದು ಈ ಸಮಯದಲ್ಲಿ ರಾವಣನ ರಾಜ್ಯವಿದೆ ಆ ಕಾರಣದಿಂದಾಗಿ ಅಂಧಕಾರ ಇದೆ ಎನ್ನುವ ಜ್ಞಾನ ಇದೆ ಅಲ್ಲಿ ರಾವಣನ ರಾಜ್ಯ ಇರುವುದಿಲ್ಲ ಆದುದರಿಂದ ರಾವಣ ರಾವಣನ ಯಾವ ವಿಕಾರವೂ ಇರುವುದಿಲ್ಲ ದೇಹ ಅಭಿಮಾನವೂ ಇರುವುದಿಲ್ಲ ಅಲ್ಲಿ ಆತ್ಮ ಅಭಿಮಾನಿಯಾಗಿರುತ್ತಾರೆ ಆತ್ಮಕ್ಕೆ ಜ್ಞಾನವಿರುತ್ತದೆ ಈಗ ಪುಟ್ಟ ಮಗುವಾಗಿ ಜನ್ಮ ಪಡೆಯುತ್ತೇನೆ ಈಗ ಯುವಕನಾಗಿದ್ದೇನೆ ಈಗ ವೃದ್ಧ ಶರೀರವಾಗಿದೆ ಆದ್ದರಿಂದ ಈಗ ಈ ಶರೀರವನ್ನು ಬಿಟ್ಟು ಮತ್ತೊಂದನ್ನು ಪಡೆಯುತ್ತೇನೆ ಇಂತಹವರು ಸತ್ತು ಹೋದರು ಎಂದು ಸತ್ಯಯುಗದಲ್ಲಿ ಹೇಳುವುದಿಲ್ಲ ಏಕೆಂದರೆ ಅದು ಅಮರಲೋಕವಾಗಿದೆ ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ ಈಗ ಆಯಸ್ಸು ಮುಗಿಯಿತು ಇದನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳಬೇಕು ಎನ್ನುವುದು ತಿಳಿಯುತ್ತದೆ ಇದಕ್ಕೆ ಸನ್ಯಾಸಿಗಳು ಸರ್ಪದ ಉದಾಹರಣೆಯನ್ನು ಕೊಡುತ್ತಾರೆ ವಾಸ್ತವದಲ್ಲಿ ಈ ಉದಾಹರಣೆ ತಂದೆ ಕೊಟ್ಟಿರುವುದಾಗಿದೆ ಅದನ್ನು ಸನ್ಯಾಸಿಗಳು ತೆಗೆದುಕೊಂಡಿದ್ದಾರೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಈಗ ನಾನು ನಿಮಗೆ ಹೇಳುವ ಜ್ಞಾನ ಪ್ರಾಯಲೋಪವಾಗಿ ಬಿಡುತ್ತದೆ ತಂದೆಯ ಅಕ್ಷರವೂ ಇದೆ ಚಿತ್ರವೂ ಇದೆ ಆದರೆ ಹಿಟ್ಟಿನಲ್ಲಿ ಉಪ್ಪು ಇದ್ದಷ್ಟು ಮಾತ್ರ ಆದ್ದರಿಂದ ತಂದೆಯು ಕುಳಿತು ಅರ್ಥವನ್ನು ತಿಳಿಸುತ್ತಾರೆ ಸರ್ಪವು ಹೇಗೆ ಹಳೆಯ ಪೊರೆಯನ್ನು ಬಿಡುತ್ತದೆ ಮತ್ತು ಹೊಸ ಪೊರೆಯನ್ನು ಪಡೆಯುತ್ತದೆ ಅದಕ್ಕೆ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಪ್ರವೇಶ ಮಾಡುವುದು ಎಂದು ಹೇಳಲಾಗುವುದಿಲ್ಲ ಪೊರೆ ಬಿಡುವುದು ಒಂದು ಸರ್ಪದ ಉದಾಹರಣೆಯಾಗಿದೆ ಆ ಪೊರೆಯು ಕಾಣಿಸುತ್ತದೆ ಹೇಗೆ ವಸ್ತ್ರವನ್ನು ಕಳಿಸುತ್ತಾರೆ ಹಾಗೆಯೇ ಸರ್ಪವು ಪೊರೆಯನ್ನು ಕಳಚುತ್ತದೆ ಇನ್ನೊಂದು ಪೊರೆ ಸಿಗುತ್ತದೆ ಸರ್ಪವಂತೂ ಬದುಕಿಯೇ ಇರುತ್ತದೆ ಸದಾ ಅಮರವಾಗಿರುತ್ತದೆ ಎಂದಲ್ಲ ಎರಡು ಮೂರು ಪೊರೆಗಳನ್ನು ಬದಲಿಸಿದ ನಂತರ ಸತ್ತು ಹೋಗುತ್ತದೆ ಹಾಗೆಯೇ ಸತ್ಯಯುಗದಲ್ಲಿ ನೀವು ಸಹ ಸಮಯಾನುಸಾರ ಒಂದು ಪೊರೆಯನ್ನು ಅಂದರೆ ಒಂದು ದೇಹವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೀರಿ ಈಗ ನಾವು ಗರ್ಭದಲ್ಲಿ ಹೋಗಬೇಕಾಗಿದೆ ಎಂದು ನಿಮಗೆ ತಿಳಿಯುತ್ತದೆ ಅಲ್ಲಿ ಯೋಗ ಬಲದ ಮಾತಾಗಿದೆ ನೀವು ಯೋಗ ಬಲದಿಂದ ಜನಿಸುತ್ತೀರಿ ಆದ್ದರಿಂದ ಅದನ್ನು ಅಮರಲೋಕವೆಂದು ಅಲ್ಲಿ ಅಮರರೆಂದು ಅವರನ್ನು ಕರೆಯಲಾಗುತ್ತದೆ ಆತ್ಮ ಹೇಳುತ್ತದೆ ಈಗ ನಾನು ವೃದ್ಧನಾಗಿದ್ದೇನೆ ಶರೀರ ಹಳೆಯದಾಗಿದೆ ಹಾಗೂ ಈಗ ನಾನು ಹೋಗಿ ಚಿಕ್ಕ ಮಗುವಾಗುತ್ತೇನೆ ಎಂದು ಸಾಕ್ಷಾತ್ಕಾರ ಆಗುತ್ತದೆ ಆಗ ತಾನಾಗಿಯೇ ಶರೀರವನ್ನು ಬಿಟ್ಟು ಚಿಕ್ಕ ಮಗುವಿನ ಶರೀರದಲ್ಲಿ ಪ್ರವೇಶ ಮಾಡುತ್ತದೆ ಅಲ್ಲಿ ಶರೀರಕ್ಕೆ ಜೈಲು ಎಂದು ಹೇಳುವುದಿಲ್ಲ ಮಹಲು ಎನ್ನುವ ಅನುಭವವಿರುತ್ತದೆ ಯಾವ ಪಾಪವೂ ಆಗುವುದಿಲ್ಲ ಗರ್ಭ ಮಹಲಿನಲ್ಲಿ ಆರಾಮವಾಗಿರುತ್ತದೆ ದುಃಖದ ಯಾವ ಮಾತು ಇರುವುದಿಲ್ಲ ಅಲ್ಲಿ ಕಾಯಿಲೆ ಬರುವಂತಹ ಯಾವ ಕೊಳಕು ಪದಾರ್ಥವನ್ನೂ ತಿನ್ನುವುದಿಲ್ಲ ಈಗ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೀವು ನಿರ್ವಾಣ ಹೋಗಬೇಕಾಗಿದೆ ಈ ಪ್ರಪಂಚವು ಬದಲಾಗುತ್ತದೆ ಹಳೆಯದರಿಂದ ಪುನಃ ಹೊಸದಾಗುತ್ತದೆ ಪ್ರತಿಯೊಂದು ವಸ್ತುವು ಪರಿವರ್ತನೆಯಾಗುತ್ತದೆ ವೃಕ್ಷದಿಂದ ಬೀಜವು ಬರುತ್ತದೆ ಮತ್ತೆ ಬೀಜವನ್ನು ಹಾಕಿದಾಗ ಎಷ್ಟೊಂದು ಫಲವು ಸಿಗುತ್ತದೆ ಸತ್ಯಯುಗದಲ್ಲಿ ಒಂದೇ ಮಗು ಯೋಗ ಬಲದಿಂದ ಜನ್ಮ ಪಡೆಯುತ್ತದೆ ಇಲ್ಲಿ ವಿಕಾರದಿಂದ ಐದು ಆರು ಮಕ್ಕಳ ಜನ್ಮವಾಗುತ್ತದೆ ಸತ್ಯಯುಗದ ಮತ್ತು ಕಲಿಯುಗದ ನಡುವೆ ಬಹಳ ಅಂತರವಿದೆ ಎಂದು ತಂದೆ ತಿಳಿಸುತ್ತಾರೆ ಹೊಸ ಪ್ರಪಂಚ ಹೇಗೆ ಹಳೆಯದಾಗುತ್ತದೆ ಮತ್ತು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾರೆ ಇದು ಸಹ ತಿಳಿಸಲಾಗುತ್ತದೆ ಪ್ರತಿಯೊಂದು ಆತ್ಮ ತನ್ನ ತನ್ನ ಪಾತ್ರ ಮುಗಿಸಿ ಹೋದ ಮೇಲೆ ತನ್ನ ತನ್ನ ಸ್ಥಾನದಲ್ಲಿ ಸ್ಥಿತರಾಗುತ್ತಾರೆ ಸ್ಥಾನದ ಬದಲಾವಣೆಯಾಗುವುದಿಲ್ಲ ನಂತರ ನಂಬರ್ವಾರಾಗಿ ಕೆಳಗೆ ಬರುತ್ತಾರೆ ಆದ್ದರಿಂದ ಮೂಲವತನದ ಚಿಕ್ಕ ಚಿಕ್ಕ ಮಾದರಿಯನ್ನು ಮಾಡಿರುತ್ತಾರೆ ಎಲ್ಲ ಧರ್ಮದವರಿಗೆ ತಮ್ಮ ತಮ್ಮ ವಿಭಾಗಗಳಿವೆ ದೇವಿ ದೇವತಾ ಧರ್ಮವು ಮೊದಲನೆಯದಾಗಿದೆ ನಂತರ ಕ್ರಮೇಣ ಬರುತ್ತಾರೆ ಹಾಗೆಯೇ ಹೋಗಿ ಸ್ಥಿತ ಆಗುತ್ತಾರೆ ನೀವು ಸಹ ನಂಬರ್ ವಾರ್ ತೇರ್ಗಡೆ ಆಗಿ ಆ ಅಂಕಗಳ ಅನುಸಾರವಾಗಿ ಸ್ಥಿತರಾಗುತ್ತೀರಿ ತಂದೆಯ ಈ ವಿದ್ಯೆ ಕಲ್ಪದಲ್ಲಿ ಒಮ್ಮೆ ಮಾತ್ರವೇ ಇರುತ್ತದೆ ಆತ್ಮಗಳ ವೃಕ್ಷ ಎಷ್ಟು ಚಿಕ್ಕದಾಗಿರುತ್ತದೆ ಹೇಗೆ ನಿಮ್ಮದು ಇಷ್ಟು ದೊಡ್ಡ ವೃಕ್ಷವಾಗಿದೆ ನೀವು ಮಕ್ಕಳು ದಿವ್ಯ ದೃಷ್ಟಿಯಿಂದ ನೋಡಿ ಬಂದು ಇಲ್ಲಿ ಚಿತ್ರಗಳನ್ನು ರಚಿಸುತ್ತೀರಿ ಆತ್ಮ ಎಷ್ಟು ಸೂಕ್ಷ್ಮವಾಗಿದೆ ಶರೀರ ಎಷ್ಟು ದೊಡ್ಡದಾಗಿದೆ ಎಲ್ಲ ಆತ್ಮಗಳು ಅಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ ಬಹಳ ಕಡಿಮೆ ಸ್ಥಾನದಲ್ಲಿ ಸಮೀಪದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ ಮನುಷ್ಯರ ವೃಕ್ಷ ದೊಡ್ಡದಾಗಿದೆ ಮನುಷ್ಯರಿಗೆ ನಡೆಯಲು ತಿರುಗಾಡಲು ಓದಲು ಆಟವಾಡಲು ನೌಕರಿ ಮಾಡಲು ಸ್ಥಳವೂ ಬೇಕಲ್ಲವೇ ಎಲ್ಲವನ್ನ ಮಾಡಲು ಸ್ಥಳವೂ ಬೇಕು ನಿರಾಕಾರಿ ಪ್ರಪಂಚದಲ್ಲಿ ಆತ್ಮಗಳಿಗೆ ಚಿಕ್ಕ ಚಿಕ್ಕ ಸ್ಥಾನವಿರುತ್ತದೆ ಆದ್ದರಿಂದ ಈ ಚಿತ್ರಗಳಲ್ಲಿಯೂ ತೋರಿಸಲಾಗಿದೆ ಇದು ಮಾಡಿ ಮಾಡಲ್ಪಟ್ಟಿರುವಂತಹ ನಾಟಕವಾಗಿದೆ ಶರೀರ ಬಿಟ್ಟು ಆತ್ಮಗಳು ಅಲ್ಲಿಗೆ ಹೋಗಬೇಕಾಗಿದೆ ನೀವು ಮಕ್ಕಳ ಬುದ್ಧಿಯಲ್ಲಿದೆ ಅಲ್ಲಿ ನಾವು ಹೇಗೆ ಇರುತ್ತೇವೆ ಮತ್ತು ಅನ್ಯದವ ಧರ್ಮದವರು ಹೇಗಿರುತ್ತಾರೆ ನಂತರ ನಂಬರ್ ವಾರ್ ಆಗಿ ಹೇಗೆ ಬೇರೆ ಬೇರೆಯಾಗುತ್ತಾರೆ ಇವೆಲ್ಲ ಮಾತುಗಳನ್ನು ನಿಮಗೆ ಕಲ್ಪ ಒಬ್ಬ ತಂದೆ ಬಂದು ತಿಳಿಸುತ್ತಾರೆ ಉಳಿದೆಲ್ಲವೂ ದೈಹಿಕ ವಿದ್ಯೆಗಳಾಗಿವೆ ಅವಕ್ಕೆ ಆತ್ಮಿಕ ವಿದ್ಯೆ ಎಂದು ಹೇಳಲು ಸಾಧ್ಯವಿಲ್ಲ ಈಗ ನೀವು ತಿಳಿದುಕೊಂಡಿದ್ದೀರಿ ನಾವು ಆತ್ಮಗಳಾಗಿದ್ದೇವೆ ಐ ಅಂದರೆ ಆತ್ಮ ಮೈ ಅಂದರೆ ನನ್ನದು ಅಂದರೆ ಇದು ನನ್ನ ಶರೀರವಾಗಿದೆ ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ ಅವರಿಗೆ ಸದಾ ದೈಹಿಕ ಸಂಬಂಧವಿರುತ್ತದೆ ಸತ್ಯಯುಗದಲ್ಲಿ ದೈಹಿಕ ಸಂಬಂಧವಿರುತ್ತದೆ ಆದರೆ ಅಲ್ಲಿ ನೀವು ಆತ್ಮಾಭಿಮಾನಿಯಾಗಿರುತ್ತೀರಿ ನಾವು ಆತ್ಮ ಆಗಿದ್ದೇವೆ ಈ ನಮ್ಮ ಶರೀರ ಈಗ ವೃದ್ಧವಾಗಿದೆ ಆದುದರಿಂದ ಇದನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೇವೆ ಎನ್ನುವುದನ್ನು ತಿಳಿದಿರುತ್ತದೆ ಇದರಿಂದ ತಬ್ಬಿಪ್ಪಾಗುವ ಮಾತಿಲ್ಲ ನೀವು ಮಕ್ಕಳು ತಂದೆಯಿಂದ ರಾಜ್ಯ ಭಾಗ್ಯವನ್ನು ಪಡೆಯಬೇಕು ಅವಶ್ಯವಾಗಿ ಬೇಹದಿನ ತಂದೆಯಾಗಿದ್ದರಲ್ಲವೇ ಮನುಷ್ಯರು ಎಲ್ಲಿಯವರೆಗೆ ಜ್ಞಾನವನ್ನು ಪೂರ್ಣ ಅರ್ಥ ಮಾಡಿಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ ನೀವು ಬ್ರಾಹ್ಮಣರಿಗೆ ಜ್ಞಾನವಿದೆ ವಾಸ್ತವದಲ್ಲಿ ನೀವು ಬ್ರಾಹ್ಮಣರ ಮಂದಿರವು ಸಹ ಅಜ್ಮೀರ್ನಲ್ಲಿದೆ ಒಬ್ಬರು ಪುಷ್ಕರಣಿ ಮತ್ತೊಬ್ಬರು ಸಾರಸಿದ್ದ ಬ್ರಾಹ್ಮಣರು ಇರುತ್ತಾರೆ ಅಜ್ಮೀರ್ನಲ್ಲಿ ಬ್ರಹ್ಮನ ಮಂದಿರವನ್ನು ನೋಡಲು ಜನ ಹೋಗುತ್ತಾರೆ ಬ್ರಹ್ಮ ಕುಳಿತಿದ್ದಾರೆ ದಾಡಿ ಮೀಸೆಯನ್ನು ತೋರಿಸಿದ್ದಾರೆ ಅವರನ್ನು ಮನುಷ್ಯರ ರೂಪದಲ್ಲಿ ತೋರಿಸಿದ್ದಾರೆ ನೀವು ಬ್ರಾಹ್ಮಣರು ಸಹ ಮನುಷ್ಯರ ರೂಪದಲ್ಲಿದ್ದೀರಿ ಬ್ರಾಹ್ಮಣರಿಗೆ ದೇವತೆ ಎಂದು ಹೇಳುವುದಿಲ್ಲ ಬ್ರಹ್ಮನ ಸಂತಾನರಾದ ನೀವೇ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಿ ಅವರೇನು ಬ್ರಹ್ಮನ ಸಂತಾನರಲ್ಲ ಲೌಕಿಕದ ಬ್ರಾಹ್ಮಣರು ಬ್ರಹ್ಮನ ಸಂತಾನರಲ್ಲ ಕೊನೆಯಲ್ಲಿ ಬಂದವರಿಗೆ ಏನೂ ತಿಳಿಯುವುದಿಲ್ಲ ನಿಮ್ಮದು ಇದು ವಿರಾಟ ರೂಪವಾಗಿದೆ ಇದು ಬುದ್ಧಿಯಲ್ಲಿ ನೆನಪಿರಬೇಕು ಇದು ಪೂರ್ಣ ಜ್ಞಾನವಾಗಿದೆ ಇದನ್ನು ನೀವು ಯಾರಿಗಾದರೂ ಬಹಳ ಚೆನ್ನಾಗಿ ತಿಳಿಸಬಹುದು ನಾವು ಆತ್ಮಗಳು ತಂದೆಯ ಮಕ್ಕಳಾಗಿದ್ದೇವೆ ಇದನ್ನು ಯಥಾರ್ಥವಾಗಿ ತಿಳಿದುಕೊಂಡು ಈ ನಿಶ್ಚಯವು ಬಹಳ ಪಕ್ಕಾ ಪಕ್ಕಾ ಮಾಡಿಕೊಳ್ಳಬೇಕು ಇದಂತೂ ಯಥಾರ್ಥವಾದ ಮಾತಾಗಿದೆ ಎಲ್ಲ ಆತ್ಮಗಳ ತಂದೆ ಒಬ್ಬ ಪರಂಪಿತ ಪರಮಾತ್ಮನಾಗಿದ್ದಾರೆ ಎಲ್ಲರೂ ಅವರನ್ನೇ ನೆನಪು ಮಾಡುತ್ತಾರೆ ಮನುಷ್ಯರ ಬಾಯಿಂದ ಹೇ ಭಗವಂತ ಎಂದು ಅವಶ್ಯವಾಗಿ ಹೊರಬರುತ್ತದೆ ಪರಮಾತ್ಮ ಯಾರು ಎನ್ನುವುದನ್ನು ತಂದೆಯು ಬಂದು ತಿಳಿಸುವವರೆಗೂ ಯಾರಿಗೂ ತಿಳಿದಿರುವುದಿಲ್ಲ ತಂದೆಯು ತಿಳಿಸುತ್ತಾರೆ ಈ ಲಕ್ಷ್ಮೀ ನಾರಾಯಣರು ಯಾರು ವಿಶ್ವದ ಮಾಲೀಕರಾಗಿದ್ದರೂ ಇವರಿಗೇ ಗೊತ್ತಿರಲಿಲ್ಲ ಅಂದಮೇಲೆ ಋಷಿ ಮುನಿಗಳಿಗೆ ಹೇಗೆ ಗೊತ್ತಿರುತ್ತದೆ ಈಗ ನೀವು ತಂದೆಯ ಮೂಲಕ ಅರಿತಿದ್ದೀರಿ ಆಸ್ತಿಕರಾಗಿದ್ದೀರಿ ಏಕೆಂದರೆ ನೀವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ ಕೆಲವರು ಬಹಳ ಚೆನ್ನಾಗಿ ಧಾರಣೆ ಮಾಡುತ್ತಾರೆ ಇನ್ನು ಕೆಲವರು ಕಡಿಮೆ ಧಾರಣೆ ಮಾಡುತ್ತಾರೆ ಈ ವಿದ್ಯೆಯು ಬಹಳ ಸಹಜವೂ ಆಗಿದೆ ದೊಡ್ಡದೂ ಆಗಿದೆ ತಂದೆಯಲ್ಲಿ ಇಷ್ಟೊಂದು ಜ್ಞಾನವಿದೆ ಸಾಗರವನ್ನು ಶಾಹಿ ಮಾಡಿಕೊಂಡು ಬರೆದರೂ ಸಹ ಅದರ ಅಂತ್ಯವನ್ನು ಬರೆಯಲು ಸಾಧ್ಯವಿಲ್ಲ ತಂದೆಯು ಸಹಜ ಮಾಡಿ ತಿಳಿಸುತ್ತಾರೆ ತಂದೆಯನ್ನು ತಿಳಿದುಕೊಳ್ಳಬೇಕು ಸ್ವದರ್ಶನ ಚಕ್ರಧಾರಿಯಾಗಬೇಕು ಅಷ್ಟೇ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯಸಾರ ಫಸ್ಟ್ ಪಾಯಿಂಟ್ ಸದಾ ನೆನಪು ಸ್ಥಿರವಾಗಿರಲು ತಿರುಗಾಡುತ್ತಾ ಈ ಚಿಂತನೆ ಮಾಡಬೇಕೋ ನಾವು ಆತ್ಮಗಳು ಪರಮಧಾಮದ ನಿವಾಸಿಯಾದ ನಾವು ಇಲ್ಲಿಗೆ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ ತಂದೆಯು ಪರಮಧಾಮದಲ್ಲಿರುತ್ತಾರೆ ಈ ಬ್ರಹ್ಮಾರವರ ತನುವಿನಲ್ಲಿ ಬಂದಿದ್ದಾರೆ ಸೆಕೆಂಡ್ ಪಾಯಿಂಟ್ ಹೇಗೆ ಆತ್ಮಿಕ ತಂದೆಯೊಂದಿಗೆ ಆತ್ಮೀಕ ಪ್ರೀತಿ ಇದೆ ಅದೇ ರೀತಿ ಪರಸ್ಪರ ಆತ್ಮಿಕ ಪ್ರೀತಿಯಿಂದ ಇರಬೇಕು ಆತ್ಮದ ಪ್ರೀತಿಯು ಆತ್ಮದೊಂದಿಗಿರಲಿ ಶರೀರದೊಂದಿಗಲ್ಲ ಆತ್ಮ ಅಭಿಮಾನಿಯಾಗುವ ಸಂಪೂರ್ಣ ಅಭ್ಯಾಸ ಮಾಡಬೇಕು ಇಂದಿನ ವರದಾನ ಹದ್ದಿನ ಕಾಮನೆಗಳಿಂದ ಮುಕ್ತರಾಗಿ ಸರ್ವ ಪ್ರಶ್ನೆಗಳಿಂದ ದೂರ ಆಗುವಂತಹ ಸರ್ವ ಪ್ರಶ್ನೆಗಳಿಂದ ದೂರ ಇರುವಂತಹ ಸದಾ ಪ್ರಸನ್ನ ಚಿತ್ತ ಭವ ವರದಾನದ ವಿಶ್ಲೇಷಣೆ ಮಕ್ಕಳು ಹದ್ದಿನ ಕಾಮನೆಗಳಿಂದ ಮುಕ್ತರಾಗಿರುತ್ತಾರೆ ಅವರ ಚೆಹರೆ ಮೇಲೆ ಪ್ರಸನ್ನತೆಯ ಹೊಳಪು ಕಾಣಿಸುತ್ತದೆ ಪ್ರಸನ್ನ ಚಿತ್ತರು ಯಾವುದೇ ಮಾತಿನಲ್ಲಿ ಪ್ರಶ್ನಚಿತ್ತರಾಗುವುದಿಲ್ಲ ಅವರು ಸದಾ ನಿಸ್ವಾರ್ಥಿ ಆಗಿರುತ್ತಾರೆ ಮತ್ತು ಎಲ್ಲರೂ ನಿರ್ದೋಷಿ ಎಂದು ಅನುಭವ ಮಾಡುತ್ತಾರೆ ಅನ್ಯ ಯಾರ ಮೇಲೂ ದೋಷ ಹಾಕುವುದಿಲ್ಲ ಯಾವುದೇ ಪರಿಸ್ಥಿತಿ ಬರಲಿ ಯಾವುದೇ ಆತ್ಮ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡುವ ಆತ್ಮ ಎದುರಿಗೆ ಬರುತ್ತಾ ಇರಲಿ ಶರೀರದ ಕರ್ಮಭೋಗ ಎದುರಿಸಲು ಬರುತ್ತಾ ಇರಲಿ ಆದರೆ ಸಂತುಷ್ಟತೆಯ ಕಾರಣ ಅವರು ಸದಾ ಪ್ರಸನ್ನ ಚಿತ್ತರಾಗಿರುತ್ತಾರೆ ಇಂದಿನ ಸ್ಲೋಗನ್ ವ್ಯರ್ಥದ ಚೆಕ್ಕಿಂಗ್ ಅಟೆನ್ಷನ್ನಿಂದ ಮಾಡಿ ಹುಡುಗಾಟಿಕೆಯ ರೂಪದಲ್ಲಿ ಅಲ್ಲ ಒಳ್ಳೆಯದು ಓಂ ಶಾಂತಿ